ನಮಸ್ತೆ ವೀಕ್ಷಕರೇ. ಉತ್ತರದ ಬಾರ್ಕೂರಿನಿಂದ ದಕ್ಷಿಣದ ನೀಲೇಶ್ವರದವರೆಗೆ ಹಸಿರ ವೈಸಿರಿಯಲ್ಲಿ ಕಂಗೊಳಿಸುವಂತಹ ಪುಣ್ಯಭೂಮಿ ನಮ್ಮ ತುಳುನಾಡು. ಈ ತುಳುನಾಡಿನಲ್ಲಿ ಅದೆಷ್ಟೋ ದೈವ ದೇವರುಗಳು ನೆಲೆಯಾಗಿದ್ದಾರೆ. ನಮ್ಮ ಈ ತುಳುನಾಡನ್ನ ದೈವ ದೇವರುಗಳ ಪುಣ್ಯಭೂಮಿ ಅಂತಾನೆ ಕರೀತಾರೆ. ನಮ್ಮ ತುಳುನಾಡಿನ ಜನತೆ ಭೂತಾರಾಧನೆ, ದೈವಾರಾಧನೆಗೆ ಪ್ರಮುಖ ಸ್ಥಾನವನ್ನ ಕೊಟ್ಟಿದ್ದಾರೆ. ಅಂತೆಯೇ ಆ ಪ್ರತಿಯೊಂದು ದೈವ ದೇವರುಗಳ ದೈವಸ್ಥಾನಕ್ಕೂ ಅದರದ್ದೇ ಆದ ಒಂದು ಹಿನ್ನೆಲೆ ಇದೆ, ಒಂದು ಐತಿಹಾಸಿಕ ಕಥೆಗಳಿವೆ. ಅಂತಹದ್ದೇ ಒಂದು ಇತಿಹಾಸ ಪ್ರಸಿದ್ಧ ಜಾಗದಲ್ಲಿ ನಾವು ಇವತ್ತು ಇರುವಂತದ್ದು. ನಾವು ಇವತ್ತು ಇರುವಂತಹ ಜಾಗ ಅಂದ್ರೆ ಕಾರ್ಕಳದ ಪರ್ಪಲಗಿರಿ ಬೆಟ್ಟದಲ್ಲಿ. ಈ ಬೆಟ್ಟದಲ್ಲಿ ನೆಲೆಯಾಗಿರುವ ಕಲ್ಲುರ್ಟಿ ಕಲ್ಕುಡ ದೇವಸ್ಥಾನದಲ್ಲಿ ನಾವಿರುವಂತದ್ದು. ಬನ್ನಿ, ಈ ಕಲ್ಲುರ್ಟಿ ಕಲ್ಕುಡ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶ ಹೇಗಿದೆ ಅನ್ನೋದನ್ನ ಮೊದಲು ತಿಳ್ಕೊಂಡು ಬರೋಣ. ನೋಡಿದ್ರಲ್ಲ ವೀಕ್ಷಕರೇ, ಅತ್ತೂರಿನ ಪರ್ಪಲಗಿರಿ ಬೆಟ್ಟದ ಪ್ರಾಕೃತಿಕ ಸೌಂದರ್ಯವನ್ನ, ಎಷ್ಟು ಸುಂದರವಾದ ಒಂದು ಪ್ರಾಕೃತಿಕ ತಾಣ ಇದು. ಇನ್ನು ಇದು ಕೇವಲ ಪ್ರಾಕೃತಿಕ ಪ್ರದೇಶ ಮಾತ್ರವಲ್ಲ, ಇಲ್ಲಿಗೆ ಬಂದ ಕೂಡಲೇ ಅದೇನೋ ಒಂದು ಧಾರ್ಮಿಕ ಚುಂಬಕ ಶಕ್ತಿ ಈ ಪುಣ್ಯ ಭೂಮಿಯಲ್ಲಿದೆ. ಅದಕ್ಕೆ ಕಾರಣನೇ ಇಲ್ಲಿ ಕಾಯ್ತಾ ಇರುವಂತಹ ಕಲ್ಲುರ್ಟಿ ಕಲ್ಕುಡ ದೇವಸ್ಥಾನ. ವೀಕ್ಷಕರೇ, ಪರಮ ಪುಣ್ಯಕ್ಷೇತ್ರ ಅತ್ತೂರು ಪರ್ಪರಗಿರಿಯಲ್ಲಿ ಇದೀಗ ಪುನರುತ್ಥಾನ ಕೆಲಸಗಳು ಬಹಳಷ್ಟು ಭರದಿಂದ ಸಾಗ್ತಾ ಇರುವಂಥದ್ದು. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡೋದಿಕ್ಕೆ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಸುಭಾಷ್ ಚಂದ್ರ ಹೆಗ್ಡೆ ಇವರು ನಮ್ಮ ಜೊತೆ ಇದ್ದಾರೆ. ಸೊ ಶ್ರೀ ಕ್ಷೇತ್ರದ ಬಗ್ಗೆ ಹಾಗೆಯೇ ಪುನರುತ್ಥಾನದ ಕೆಲಸಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ಲಿಕ್ಕಿದ್ದಾರೆ. ಸರ್, ಇವಾಗ ನಡೀತಾ ಇರುವಂತಹ ಪರ್ಪಲಗಿರಿಯ ಪುನರುತ್ಥಾನ ಕೆಲಸ ಕಾರ್ಯಗಳು ಯಾವ ರೀತಿ ಸಾಗ್ತಾ ಇದೆ?
ಅನಾದಿ ಕಾಲದಿಂದಲೂ ಈ ಕಾರ್ಕಳದಲ್ಲಿರುವಂತಹ ಜನಜನಿತವಾಗಿರುವಂತಹ ಭೈರವರಸರ ಕಾಲದಲ್ಲಿ ಕಾರ್ಕಳ ಗೊಮ್ಮಟೇಶ್ವರ ಕೆತ್ತುತ್ತಿರುವಂತಹ ಸಂದರ್ಭದಲ್ಲಿ ಭೈರವರಸರು ಕಲ್ಕುಡನಿಗೆ ಗೊಮ್ಮಟೇಶ್ವರ ಕೆತ್ತಿಕೊಟ್ಟರೆ ನಿಮಗೆ ಹತ್ತೂರು ಕೊಡ್ತೇನೆ ಅಂತ ಹೇಳಿದಂತಹ ಒಂದು ಪ್ರತೀತಿ ಉಂಟು. ಆ ಪ್ರತೀತಿಯ ಪುಣ್ಯಭೂಮಿ, ಪುಣ್ಯ ಜಾಗ ಇದಾಗಿರುತ್ತದೆ. ಅದರಂತೆ ಕಾರ್ಕಳ ಗೊಮ್ಮಟೇಶ್ವರ ಕೆತ್ತಿದ ನಂತರ ವೇಣೂರು ಗೊಮ್ಮಟೇಶ್ವರ ಕೆತ್ತಿ ತದನಂತರ ಕಲ್ಲುರ್ಟಿ ತೂಕತ್ತೇರಿ ಸಹಿತವಾಗಿ ಕಾರ್ಕಳ ಪೇಟೆಗೆ ಬೆಂಕಿ ಕೊಟ್ಟು ಬಂದು ನೋಡಿದಂತಹ ಒಂದು ಜಾಗವೂ ಇದಾಗಿರುತ್ತದೆ. ಅನಾದಿ ಕಾಲದಿಂದಲೂ ಇಲ್ಲಿ ಪ್ರತೀತವಾಗಿರುವಂತಹ ಒಂದು ಕೆಲಸವನ್ನು ಈ ಕಾಲಘಟ್ಟದಲ್ಲಿ ನಮಗೆ ಮಾಡಲಿಕ್ಕೆ ಸಿಕ್ಕಿದ್ದು ಯೋಗಾನುಯೋಗ. ಅದರಂತೆ ಪುನರುತ್ಥಾನ ಕಾರ್ಯವು ಅತಿ ಸಮಸ್ತ ಹಿಂದೂ ಸಮಾಜದ ಸಹಕಾರದೊಂದಿಗೆ ಅತಿ ಶೀಘ್ರವಾಗಿ ನಡೀತಾ ಉಂಟು. ಇನ್ನು 2-3 ತಿಂಗಳುಗಳಲ್ಲಿ ಈ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳಲಿದೆ. ಕಾರ್ಕಳದಲ್ಲಿರುವಂತಹ ಎಲ್ಲ ಶಿಲ್ಪಕಾರರು, ಆಚಾರಿ ಕೆಲಸದವರು ಎಲ್ಲರ ಒಂದು ಸಹಕಾರದೊಂದಿಗೆ ಅತಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯಗಳು ನಡೀತಾ ಉಂಟು.
ಸೊ ಈಗ ಎಷ್ಟು ವೆಚ್ಚದಲ್ಲಿ ಈ ಕೆಲಸ ಕಾರ್ಯಗಳು ನಡೀತಾ ಉಂಟು, ಹಾಗೇನೆ ಇದೀಗ ಕಂಪ್ಲೀಟ್ ಆಗೋದಕ್ಕೆ ಎಷ್ಟು ಸಮಯ ತಗೊಳ್ಬೋದು?
ಅಂದರೆ ನಾವು ಈಗ ಪ್ರಸ್ತುತವಾಗಿ ಬಾಲಾಯದಲ್ಲಿರುವಂತಹ ಕಲ್ಕುಡ ಕಲ್ಲುರ್ಟಿ ತೂಕತ್ತೇರಿಯ ಒಂದು ಗುಡಿಯನ್ನು ಎದುರಿನಲ್ಲಿ ಮಾಡ್ತಾ ಇದ್ದೇವೆ. ಅದರ ನಂತರ ಕಾಲಕ್ರಮೇಣ ಮುಂದಿನ ದಿನಗಳಲ್ಲಿ ಗೌರಿಶಂಕರ, ರಕ್ತೇಶ್ವರಿ, ಪಂಜುರ್ಲಿ, ನಾಗ ಸಾನ್ನಿಧ್ಯಗಳೆಲ್ಲವೂ ಮಾಡಲಿಕ್ಕುಂಟು. ಈಗ ಪ್ರಸ್ತುತ ಈ ಕೆಲಸ ಕಾರ್ಯವು ಅತಿ ಅಂದರೆ ಅಷ್ಟಮಂಗಲ ಆಗಿ ಕೋಲಾಗಿ 3 ವರ್ಷಗಳಾಯಿತು. ಹಾಗಾಗಿ ಆದಷ್ಟು ಶೀಘ್ರವಾಗಿ ಮಾಡಬೇಕೆನ್ನುವ ಇಚ್ಛೆಯಿಂದ ಸಮಸ್ತ ಹಿಂದೂ ಸಮಾಜದ ಸಹಕಾರದೊಂದಿಗೆ ಮಾಡ್ತಾಯಿದ್ದೀವಿ.
ಈಗ ನಮ್ಮ ಜೊತೆ ಟ್ರಸ್ಟಿ ಹಾಗೇನೆ ಜನರಲ್ ಸೆಕ್ರೆಟರಿ ಆಗಿರುವಂತಹ ಸತ್ಯೇಂದ್ರ ಭಟ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಕಲ್ಲುರ್ಟಿ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಪುನರುತ್ಥಾನ ಕೆಲಸ ಕಾರ್ಯಗಳ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಇಲ್ಲಿ ನಡೀತಾ ಇರುವಂತಹ ಪರಮ ಪುಣ್ಯ ಕಾರ್ಯ ಇದು, ಪುನರುತ್ಥಾನ ಕಾರ್ಯ ನಡೀತಾ ಇರುವಂತಹದ್ದು ಕಲ್ಲುರ್ಟಿ ಕಲ್ಕುಡ ದೇವಸ್ಥಾನದಲ್ಲಿ. ಇದರ ಬಗ್ಗೆ ನೀವೇನು ಹೇಳ್ತೀರಿ?
ಇದಂದರೆ ಸುಮಾರು ಒಂದು 5 ವರ್ಷದ ಇತ್ತೀಚೆಗೆ ನಾವು ಅತ್ತೂರು ಕೃಷ್ಣಗಿರಿ ಕಲ್ಕುಡ ದೇವಸ್ಥಾನ ಟ್ರಸ್ಟ್ನ ಹೆಸರಿನಲ್ಲಿ ಇಲ್ಲಿ ಜಾಗವನ್ನು ಅಂದರೆ ಭಕ್ತರ ಸಹಕಾರದಿಂದ ನಾವು ಖರೀದಿ ಮಾಡಿ, ಅದರ ನಂತರ ಕಲ್ಕುಡ ದೇವಸ್ಥಾನ ಟ್ರಸ್ಟ್ ಮಾಡಿ, ಅದರ ನಂತರ ಇದರ ಜೊತೆಯಾಗಿ ಪುನರುತ್ಥಾನ ಸಮಿತಿ ಅಂತ ಮಾಡಿ ಅದರ ಜೊತೆಯಾಗಿ ನಾವು ಜೊತೆಯಾಗಿ ಇಲ್ಲಿ ಕೆಲಸ ಮಾಡಿಸ್ತಾ ಇದ್ದೇವೆ. ಮತ್ತು ಎಲ್ಲ ಇಲ್ಲಿ ಅಂದರೆ ಪ್ರತಿ ಊರಿನಲ್ಲಿ ಎಲ್ಲ ಜಾತಿಯ ದೇವಸ್ಥಾನಗಳಂತ ಇರ್ತದೆ. ಇದರಲ್ಲಿ ಒಂದು ವಿಶೇಷ ಅಂದರೆ ಇದರಲ್ಲಿ ಎಲ್ಲ ಜಾತಿಯವರು ಇಲ್ಲಿ ಸೇರಿಕೊಂಡು ಮಾಡುವುದು ಇದೊಂದು ವಿಶೇಷ. ಮತ್ತು ಇದು ಅಂದರೆ ಇದು ಅಖಂಡ ಹಿಂದೂ ಸಮಾಜದ ಎಲ್ಲರ ಒಂದು ಇಲ್ಲಿ ಅಂದರೆ ಜನರು ಬರ್ತಾರೆ ಭಕ್ತರು. ಮತ್ತು ಇಲ್ಲಿ ವ್ಯವಸ್ಥೆಯು ಕೂಡ ಒಳ್ಳೆ ರೀತಿಯಲ್ಲಿ ಮಾಡಬೇಕಂತೇಳಿ ನಾವೆಲ್ಲ ದೃಢ ಸಂಕಲ್ಪ ಮಾಡಿದ್ದೇವೆ. ಹಾಗೆ ಜೊತೆಯಾಗಿ ಮತ್ತು ಹಿಂದೂ ಸಮಾಜ ಮತ್ತು ಹಿಂದೂ ಸಂಘಟನೆಗಳು ಕೂಡ ನಮಗೆ ಸಾಥ್ ಕೊಡ್ತಾ ಇವೆ. ಮತ್ತು ಎಲ್ಲ ಜನರು ಕೂಡ ಹಿಂದೂ ಸಮಾಜದ ಎಲ್ಲ ಜನರು ಕೂಡ ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ವಿಶೇಷವಾಗಿ ಈ ಕಲ್ಕುಡ, ಕರ್ಲುಟಿ ತುಕ್ಕತ್ತರಿ ಮತ್ತು ರಕ್ತೇಶ್ವರಿ ಮತ್ತು ನಾಗ ಸಾನ್ನಿಧ್ಯ ಮತ್ತು ಗೌರಿಶಂಕರ ದೇವಸ್ಥಾನ, ಇದು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಏನು ಬಂದಿದೆ ಅದನ್ನೆಲ್ಲವನ್ನು ಸಹ ಇಲ್ಲಿ ನಾವು ಆ ಕೆಲಸವನ್ನು ಮಾಡ್ತೇವೆ. ಹಾಗಾಗಿ ಈಗ ಪ್ರಥಮವಾಗಿ ಈಗ ದೇವಸ್ಥಾನದ ಕೆಲಸದಲ್ಲಿ ಈಗ ನಮಗೆ ತುರ್ತಾಗಿ ಅಂದರೆ ದೇವಸ್ಥಾನದ ಗುಡಿಯು ಇನ್ನು ಕೆಲವೇ ತಿಂಗಳುಗಳಲ್ಲಿ ಅಂದರೆ ಇದು ಪ್ರಾರಂಭಗೊಳ್ಳಲಿಕ್ಕಿದೆ. ಅದರಲ್ಲಿ ಬಾಲಾಲಯದಲ್ಲಿರುವ ದೈವವನ್ನು ಅಲ್ಲಿ ಪ್ರತಿಷ್ಠೆ ಮಾಡ್ತಾರೆ. ಅದನ್ನು ಇದು ವೈದಿಕ ಇದು ವಿಧಾನ ಪ್ರಕಾರ ಅಂದರೆ ಇದು ತುಳುನಾಡಿನ ಏನೆಲ್ಲ ಕ್ರಮ ಉಂಟು ಅದರ ಪ್ರಕಾರ ಅದನ್ನೆಲ್ಲ ಮಾಡ್ತಾರೆ. ಹಾಗೆ ಈಗ ತುರ್ತಾಗಿ ನಮಗೆ ಅಂದರೆ ಸಾಧಾರಣ ಒಂದು 50 ಲಕ್ಷದಿಂದ 75 ಲಕ್ಷ ರೂಪಾಯಿ ಈ ಗುಡಿಯ ಕೆಲಸಕ್ಕೆ ಈಗ ಹಣ ಅಗತ್ಯ ಉಂಟು. ಮತ್ತು ತದನಂತರ ನಮಗೆ ಬೇರೆ ದೇವಸ್ಥಾನದ ಈಗ ಇಲ್ಲಿ ಶಿಲಾನ್ಯಾಸ ಮುಂದಿನ ದಿನಗಳಲ್ಲಿ ಆಗಲಿಕ್ಕುಂಟು, ಮತ್ತು ನಾಗ ಸಾನ್ನಿಧ್ಯ ಆಗಲಿಕ್ಕುಂಟು. ಹಾಗೆ ಮತ್ತು ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ. ಇಲ್ಲಿ ಅಂದರೆ ಪ್ರತಿಯೊಂದು ಈ ಗುಡ್ಡಗಾಡು ಮೇಲೆ ಇಲ್ಲಿ ಗುಡ್ಡೆಯಲ್ಲಿರುವುದು, ಇಲ್ಲಿ ಪ್ರತಿಯೊಂದು ತರಬೇಕಾದ್ರೆ ಪೇಟೆಗೆ ಹೋಗಿ ತರಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಮುಂದಿನ ದಿನದಲ್ಲಿ ಎಲ್ಲ ಜನರು ಇದನ್ನು ಸೇರಿ ನಮ್ಮ ಜೊತೆಯಲ್ಲಿ ಇದನ್ನು ಒಳ್ಳೆ ರೀತಿಯಲ್ಲಿ ಮಾಡೋದಕ್ಕೆ ಯಾವುದೇ ತೊಂದರೆ ಇಲ್ಲ ಮತ್ತು ಎಲ್ಲ ಜನರು ಸೇರ್ತಾರೆ. ಹಾಗಾಗಿ ಇದು ಒಂದು ದೊಡ್ಡ ಕ್ಷೇತ್ರವಾಗಿ ಪರಿವರ್ತನೆ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತೇಳಿ ನನ್ನ ಅಪೇಕ್ಷೆ. ಮತ್ತು ಗೌರಿಶಂಕರ ದೇವರನ್ನು ಮತ್ತು ಕಲ್ಕುಡ ದೈವವನ್ನು ನೆನೆಯುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಅತ್ತೂರು ಪರ್ಪಲಗಿರಿ ಪುನರುತ್ಥಾನ ಸಮಿತಿಯ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ, ಡಾಕ್ಟರ್ ರವೀಂದ್ರ ಶೆಟ್ಟಿ ಬಜಗೋಳಿ ಅವರು, ಬಜಗೋಳಿಯ ನಾಯಕ ನಮ್ಮ ಜೊತೆ ಇರುವಂಥದ್ದು. ಬನ್ನಿ, ಪುನರುತ್ಥಾನದ ಕೆಲಸ ಕಾರ್ಯಗಳ ಬಗ್ಗೆ ಅವ್ರೇನು ಹೇಳ್ತಾರೆ ಅಂತ ತಿಳ್ಕೊಳ್ಳೋಣ. ಸರ್, ಮೊದಲನೇದಾಗಿ ಅತ್ತೂರು ಕ್ಷೇತ್ರದ ಬಗೆಗೆ ಸಾಕಷ್ಟು ವಿವಾದಾತ್ಮಕ ಮಾತುಗಳಿದೆ. ಸಾಕಷ್ಟು ಹೋರಾಟದ ಬಳಿಕ ನಮಗೆ ಶ್ರೀ ಕ್ಷೇತ್ರದಲ್ಲಿ ಇಂದು ಪುನರುತ್ಥಾನದ ಕೆಲಸ ಕಾರ್ಯಗಳೆಲ್ಲ ನಡೀತಾ ಇರುವಂಥದ್ದು, ಬಹಳಷ್ಟು ವೇಗ ಮಿತಿಯಲ್ಲಿ ಈ ಕಾರ್ಯಗಳೆಲ್ಲ ನಡೀತಾ ಇದೆ. ಈ ಬಗ್ಗೆ ಏನು ಹೇಳ್ತೀರಿ?
ಪರಮಶಕ್ತಿಯಾಗಿರುವಂಥ ಕಲ್ಕುಡ ನೆನೆಯುತ್ತಾ ಈ ಅತ್ತೂರು, ಕಾರ್ಕಳದ ಹತ್ತಿರ ಇರುವಂಥ ಅತ್ತೂರು ಅನ್ನುವಂಥ ಈ ಒಂದು ಕ್ಷೇತ್ರ ಭಾರಿ ಒಂದು ಎತ್ತರ ಪ್ರದೇಶ. ಇಲ್ಲಿಂದ ಸಮುದ್ರ ಕೂಡ ಕಾಣ್ತದೆ. ಸೂರ್ಯ ಉದಯ ಮತ್ತು ಸೂರ್ಯಾಸ್ತ ಎರಡೂ ಕಾಣುವಂಥ ಒಂದು ಸೌಂದರ್ಯ ಇರುವಂಥ ಈ ಒಂದು ಜಾಗ. ಇಲ್ಲಿ ಕಲ್ಕುಡ ಪುನಃ ಈ ಪಾರ್ದನಗಳಲ್ಲಿಯೂ ಬರ್ತದೆ, ಕಲ್ಕುಡನಲ್ಲಿ ಅಸ್ತಿತ್ವ ಇತ್ತು ಅಂತೇಳಿ. ಇಂಥ ಒಂದು ಪುರಾಣ ಪ್ರಸಿದ್ಧ ಕ್ಷೇತ್ರವನ್ನು ಕ್ರೈಸ್ತ ಧರ್ಮದವರು ಅದೊಂದು ಒಳಗಾಕೊಳ್ಳಿಕ್ಕೆ ಇಲ್ಲೆಲ್ಲ ಒತ್ತುವರಿ ಮಾಡಲಿಕ್ಕೆಲ್ಲ ಪ್ರಯತ್ನ ಪಟ್ಟಿದ್ದರು. ಆ ಒಂದು 2000 2001 ಆ ಸಂದರ್ಭದಿಂದ ಇದು ಹೋರಾಟ ಪ್ರಾರಂಭ ಆಗ್ತಾ ಬಂದಿದೆ.
ಹೋರಾಟ ಆಗಿ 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 ಈಗ ಒಂದು ಆ ದೈವಕ್ಕೆ ಇದು ಸರಿಯಾಗಬೇಕಂತ ಕಾಣಿಸ್ತದೆ. ಒಂದು ಎಲ್ಲ ಹಿಂದೂ ಸಂಘಟನೆಗಳಿರ್ಬೋದು, ಅದರಲ್ಲಿ ಹಿಂದೂ ಜಾಗರಣ ವೇದಿಕೆ ಇರ್ಬೋದು, ವಿಶೇಷವಾಗಿ ಒಂದು ಟ್ರಸ್ಟ್, ಊರಿನ ಹಿರಿಯರು ಸೇರಿಕೊಂಡು ಒಂದು ಟ್ರಸ್ಟನ್ನು ಮಾಡಿ ಆ ಟ್ರಸ್ಟ್ನ ಮುಖಾಂತರವಾಗಿ ಇಲ್ಲೊಂದು 4.5 ಎಕರೆ ಜಾಗವನ್ನು ಖರೀದಿ ಮಾಡಿ ಆ ಮುಖಾಂತರವಾಗಿ ಗೌರಿಶಂಕರ ಟೆಂಪಲ್, ಹಾಗೆಯೇ ಕಲ್ಕುಡ ದೇವಸ್ಥಾನ ಮತ್ತು ಪಂಜುರ್ಲಿ ಸಾನ್ನಿಧ್ಯ, ರಕ್ತೇಶ್ವರಿ ಸಾನ್ನಿಧ್ಯ, ಹಾಗೆ ನಾಗ ಸಾನ್ನಿಧ್ಯ ಇಲ್ಲಿ ಪ್ರತಿಷ್ಠಾಪನೆ ಆಗಲಿಕ್ಕುಂಟು. ಇದೊಂದು ಹೋರಾಟದಿಂದ ಬಂದಿರುವಂಥ ವಿಚಾರ. ಯಾಕೆಂದರೆ ಇಲ್ಲಿ ಪಕ್ಕದಲ್ಲಿ ಶಿಲುಬೆ ಉಂಟು. ಅಂದರೆ ಅವರು ಇಲ್ಲಿ ಜಾಗವನ್ನೇ ಒಂದು ಕ್ರೈಸ್ತಮಯ ಮಾಡಬೇಕು ಅಂತೇಳಿ ಹೊರಟಿದ್ರು. ಆದರೆ ದೈವದ ಒಂದು ಏನೋ ಲೀಲೆ ಇರ್ತದೆ, ದೇವರದ್ದೊಂದು ಏನೋ ಆಲೋಚನೆ ಇರ್ತದೆ. ಆ ಪ್ರಕಾರ ಈಗೆಲ್ಲ ಹಿಂದೂಗಳು ಒಗ್ಗಟ್ಟಾಗುವ ಹಾಗೆ ಮಾಡಿದ್ದಾರೆ. ಆ ಮುಖಾಂತರವಾಗಿ ಭಾರಿ ತ್ವರಿತಗತಿಯಲ್ಲಿ ಈಗ ಕೆಲಸ ಕಾರ್ಯಗಳಾಗ್ತಾ ಉಂಟು. ಎಲ್ಲರೂ ಕೈ ಜೋಡಿಸಿದ್ದಾರೆ. ಪ್ರಥಮ ಜಾಗ ಖರೀದಿ ಮಾಡುವಾಗಲೂ ತುಂಬ ಜನ 5 ಲಕ್ಷ 10 ಲಕ್ಷ ಎಲ್ಲ ಹಾಕಿ ಇದು ಮಾಡಿದ್ದಾರೆ. ಈ ಪುನರುತ್ಥಾನ ಕಾರ್ಯ ಪ್ರಾರಂಭ ಆಗುವಾಗಲೂ ಕೂಡ ನಮ್ಮ ಕನ್ಯಾನ ಸದಾಶಿವ ಶೆಟ್ಟರು ಪ್ರಥಮವಾಗಿ 5 ಲಕ್ಷ ರೂಪಾಯಿಯನ್ನು ಕೊಟ್ಟು ಈ ಒಂದು ಕೆಲಸಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಹಾಗೆ ಎಲ್ಲ ದಾನಿಗಳು ಕೈ ಜೋಡಿಸ್ತಾ ಇದ್ದಾರೆ. ಒಂದು ಉತ್ತಮ ಎಲ್ಲರೂ ಬಂದು ಮನಪೂರ್ವಕವಾಗಿ ಬಂದು ಕೈ ಜೋಡಿಸಿ ಕೆಲಸವನ್ನು ಈಗ ಮಾಡ್ತಾ ಇದ್ದಾರೆ. ನಮಗೇನೆ ಅದೊಂದು ವಿಸ್ಮಯ ಆಗ್ತದೆ. ಯಾಕಂತ ಹೇಳಿದರೆ ಆ ರೀತಿಯಲ್ಲಿ ಜನರ ಸ್ಪಂದನೆ ಸಿಗ್ತಾ ಉಂಟು. ಅದರಿಂದ ಮುಂದಿನ ದಿನಗಳಲ್ಲಿ ಇಡೀ ಹಿಂದೂ ಸಮಾಜ ಒಟ್ಟಾಗಿ ಇದಕ್ಕೊಂದು ಇಲ್ಲಿ ಸುಂದರವಾದಂಥ ಈ ಪರಿಸರದಲ್ಲಿ ಒಂದು ಆ ಕಲ್ಕುಡನ ಸಾನ್ನಿಧ್ಯ ತಲೆ ಎತ್ತಿ ನಿಲ್ಲಬೇಕು, ಆ ಗೌರಿಶಂಕರ ದೇವರ ಸಾನ್ನಿಧ್ಯವು ತಲೆ ಎತ್ತಿ ನಿಲ್ಲಬೇಕು, ಅದಕ್ಕೆ ಆ ದೈವ ದೇವರ ಅನುಗ್ರಹ ನಮ್ಮೆಲ್ಲ ಇರಬೇಕು, ಇಡೀ ಸಮಾಜಕ್ಕೆ ಒಂದು ಶಕ್ತಿಯಾಗಿ ಈ ಒಂದು ಜಾಗ ಮೂಡಿ ಬರಬೇಕನ್ನುವಂಥದ್ದು ನಮ್ಮೆಲ್ಲರ ಅಪೇಕ್ಷೆ.
ಸರ್, ಈಗ ಇಷ್ಟೊಂದು ತ್ವರಿತಗತಿಯಲ್ಲಿ ಸಾಗ್ತಾ ಇರುವಂತಹ ಈ ಕೆಲಸ ಕಾರ್ಯಕ್ಕೆ ಸಾಕಷ್ಟು ಸಂಪನ್ಮೂಲದ ಅಗತ್ಯ ಕೂಡ ಇದೆ. ಇದನ್ನೆಲ್ಲ ಹೇಗೆ ಭರಿಸ್ತಾ ಇದ್ದೀರಿ, ಯಾವ ರೀತಿ ಮಾಹಿತಿ ಕೊಡ್ತೀರಿ?
ಸುಮಾರು 15 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಆಗ್ತಿರುವಂಥ ಈ ಒಂದು ಪುನರುತ್ಥಾನ ಕೆಲಸಗಳು. ಇದರಲ್ಲಿ ಈಗ ಒಂದು ಆ ದೇವಸ್ಥಾನದ ಗುಡಿಯ ಒಂದು ಕೆಲಸಕ್ಕೆ ನಮ್ಮ ಕಾರ್ಕಳದ ಪರಿಸರದಲ್ಲಿ ತುಂಬ ಜನ ಶಿಲ್ಪಿಗಳಿದ್ದಾರೆ. ಅವರು ಕಲ್ಲು ಕೊಡುವವರು, ಕಲ್ಲಿನ ವ್ಯಾಪಾರಿಗಳು ಕಲ್ಲನ್ನು ಕೊಟ್ಟರು, ಶಿಲ್ಪಿಗಳು ಸ್ವಲ್ಪ ಆ ಒಂದು ಗುಡಿಯ ವ್ಯವಸ್ಥೆಗೆ, ಕಲ್ಕುಡನ ಒಂದು ಮೂಲ ಗುಡಿಗೆ, ಮತ್ತು ಶಿಲ್ಪಿಗಳು ಶಿಲ್ಪಿಯ ಕೆಲಸ, ಹಾಗೆ ಕ್ರೈನ್ ಅವರು ಕ್ರೈನ್, ಕಟ್ಟಿಂಗ್ ಫ್ಯಾಕ್ಟ್ರಿ ಅವರು ಕಟ್ಟಿಂಗ್ ಇದ್ದು ಅಂತೇಳಿ ಈಗ ಸ್ವಲ್ಪ ಅವರ ಲೆಕ್ಕದಲ್ಲೆಲ್ಲ ಮಾಡಿದರು. ಅಂದರೆ ಆ ಗುಡಿಯೆಲ್ಲ ನಮ್ಮ ಊರಿನ ಒಂದು ಲೆಕ್ಕದಲ್ಲೆಲ್ಲ ಆಗಬೇಕು ಅಂತ. ಎದುರಿಗೆ ಇನ್ನೊಂದು ಗೋಪುರ ಇದು ಬರಲಿಕ್ಕುಂಟು, ಅದಕ್ಕೂ ಕೂಡ ಚೇತನ ಇಲ್ಲಿ ಸ್ಥಳೀಯರಾದಂಥ ಬ್ಯಾಂಗ್ಳೂರಿನ ಉದ್ಯಮಿಯಾಗಿರುವಂಥ ಚೇತನ್ ಹೆಗ್ಡೆ ಅವರು ಅದು ನನ್ನ ಲೆಕ್ಕದಲ್ಲಿ ಮಾಡ್ತೇನೆ ಅಂತೇಳಿ ವಹಿಸ್ಕೊಂಡಿದ್ದಾರೆ. ಹಾಗೆಯೇ ಎಲ್ಲ ಒಂದು ಐಟಮ್ ವೈಸ್ ನಾವು ವ್ಯವಸ್ಥೆ ಮಾಡಿದ್ದೇವೆ. ಯಾರೂ ಕೂಡ ಇದಕ್ಕೆ ದುಡ್ಡನ್ನು ಕೊಡ್ಬೋದು. ಸಣ್ಣ ಒಂದು 100 ರೂಪಾಯಿಂದ ಹಿಡಿದು 1 ಲಕ್ಷ 10 ಲಕ್ಷ ಬೇಕಾದರೂ ಕೊಡ್ಬೋದು. ಅಂಥ ಒಂದು ವ್ಯವಸ್ಥೆಯಲ್ಲಿ ಎಲ್ಲ ಐಟಮ್ ವೈಸ್ ನಾವು ಮಾಡಿದ್ದೇವೆ. ಯಾರ್ಯಾರು ಯಾವ್ದು ಯಾವುದು ಸೇವಾ ರೂಪದಲ್ಲಿ ಕೊಡ್ಬೋದು ಅದನ್ನೆಲ್ಲವನ್ನು ಅವ್ರು ಕೊಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ನಾವಿಲ್ಲಿ ಟ್ರಸ್ಟ್ ಮತ್ತು ಸಮಿತಿಯ ಪರವಾಗಿ ನಾವು ಮಾಡಿಕೊಟ್ಟಿದ್ದೇವೆ. ಅಂದರೆ ಭಕ್ತಾದಿಗಳಿಗೆ ಎಲ್ರಿಗೂ ಅವಕಾಶ ಆಗಬೇಕು, ಎಲ್ಲರ ಸಹಭಾಗಿತ್ವ ಆಗಬೇಕು. ಹಾಗೆ ಇದ್ದವರು ಅವರ ಇತಿಮಿತಿಗೆ ಸರಿಯಾಗಿ ಕೊಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ನಾವಿಲ್ಲಿ ಮಾಡಿದ್ದೇವೆ. ಆ ಮುಖಾಂತರವಾಗಿ ಎಲ್ಲ ಒಂದೊಂದು ಐಟಮ್ ಆಗಿ ಈಗ ಬರ್ತಾ ಉಂಟು. ಹಾಗೆ ಈ ಒಂದು ಇದರ ಇಲ್ಲಿ ಡಿಸ್ಪ್ಲೇ ಕೂಡ ಉಂಟು, ಐಟಮ್ ವೈಸ್ ಏನೇನು ಉಂಟು ಅಂತೇಳಿ. ಅದರ ಪ್ರಕಾರ ಯಾರು ಕೊಡುವುದಿದ್ರೂ ಕೊಡ್ಬೋದು. ಇಲ್ಲಿ ನಾವು ಅದನ್ನು ಸ್ವೀಕಾರ ಮಾಡ್ತೇವೆ ಮತ್ತು ಮುಂದಿನ ದಿನಗಳಲ್ಲಿ ಅವರನ್ನು ಗುರುತಿಸುವಂಥ ಕೆಲಸವನ್ನು ಮಾಡ್ತೇವೆ. ಒಟ್ಟಾರೆ ವ್ಯವಸ್ಥೆ ಏನಂದರೆ ಎಲ್ಲರೂ ಭಾಗವಹಿಸಬೇಕು, ಸಾಧ್ಯ ಇದ್ದಷ್ಟು ಕೊಡಬೇಕು, ಅವ್ರು ಯಾರಿಗೂ ಒತ್ತಡವನ್ನು ಬೀಳಬಾರ್ದು. ಅವರ ಇತಿಮಿತಿಗೆ ಸಾಧ್ಯ ಇದ್ದಷ್ಟು ಎಲ್ಲರೂ ಕೊಟ್ಟು ಒಂದು ಖುಷಿಯಲ್ಲಿ ಈ ಒಂದು ದೇವಸ್ಥಾನ ಮತ್ತು ದೇವಸ್ಥಾನ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ನಮ್ಮದು ಅಪೇಕ್ಷೆ. ಇದರಲ್ಲಿ ಈ ಒಂದು 4 ಎಕರೆ 54 ಸೆನ್ಸ್ ಜಾಗ ಮುಲ್ಕಿಯ ವಿನೋದ್ ಕಾಮತ್ರವರು ನಮಗೆ ಕೊಟ್ಟರು. ಅದರಲ್ಲಿ 54 ಸೆನ್ಸನ್ನು ಅವ್ರ ಲೆಕ್ಕದಲ್ಲಿ ಫ್ರೀಯಾಗಿ ಕೊಟ್ಟಿದ್ದಾರೆ. ಮತ್ತು 4 ಎಕರೆದ್ದು ಅದು ಕೂಡ ಸಣ್ಣ ಮೊತ್ತ, ಅವರಿಗೇನು ದೊಡ್ಡ ಮೊತ್ತ ಅಲ್ಲಿ ಏನು ಕೇಳಲಿಲ್ಲ, ಅವರು ಅಪೇಕ್ಷೆ ಮಾಡಲಿಲ್ಲ, ಒಂದು ಸಣ್ಣ ಮೊತ್ತದಲ್ಲಿ ಅವರು ನಮ್ಗೆ ಕೊಟ್ಟಿದ್ದಾರೆ. ಹಾಗೆ ಈ ಒಂದು 4 ಎಕರೆ 54 ಸೆನ್ಸ್ ನಮ್ಮ ಈ ಟ್ರಸ್ಟ್ನ ವ್ಯವಸ್ಥೆಗೆ ಬಂದಿದೆ. ಮತ್ತು ವಿಶೇಷವಾಗಿ ಶಿಲ್ಪಿಯ ಕೆಲಸ, ಅದು ಕೂಡ ಮರದ ಶಿಲ್ಪಿಗಳು ಕೂಡ ಅವರೊಂದು ಸೇವಾ ಮನೋಭಾವನೆಯಿಂದ ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ನಾವು ಮಾಡ್ತೇವೆ ನಾವು ಮಾಡ್ತೇವೆ ಅಂತೇಳಿ ಸೇವಾ ಮನೋಭಾವನೆಯಿಂದ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲ ವ್ಯವಸ್ಥೆಗಳು ಅದೊಂದು ಸೇವಾ ಮನೋಭಾವನೆಯಿಂದ ಇಲ್ಲಿ ಕೆಲಸ ಕಾರ್ಯಗಳು ಆಗ್ತಾ ಉಂಟು. ಇಲ್ಲಿ ಯಾವುದೇ ರೀತಿಯ ಪಕ್ಷದ ಪರವಾಗಿ ಇಲ್ಲಿ ಕೆಲಸ ಆಗ್ತಾ ಇಲ್ಲ, ಎಲ್ಲ ಪಕ್ಷಾತೀತವಾಗಿ, ಅದು ಯಾವುದೇ ಪಕ್ಷ ಇರ್ಬೋದು, ಇಲ್ಲಿ ಹಿಂದೂಗಳೆಲ್ಲರೂ ಒಂದು ಅನ್ನುವ ದೃಷ್ಟಿಯಿಂದ ಒಂದೇ ವೇದಿಕೆಯಡಿಗೆ ಎಲ್ಲ ಪಕ್ಷದವರನ್ನು ತಂದಿದ್ದೇವೆ. ಇಲ್ಲಿ ನಾವು ಯಾವುದೇ ಒಂದು ಪಕ್ಷದ ಮುಖಾಂತರವಾಗಿ ಇಲ್ಲಿ ಆಗಲಿಕ್ಕೆ ನಾವು ಬಿಡ್ತಾ ಇಲ್ಲ. ಯಾಕಂದರೆ ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು, ಈ ಒಂದು ಕ್ಷೇತ್ರ ಹಿಂದೂಗಳ ಶಕ್ತಿ ಕೇಂದ್ರ ಆಗಬೇಕು ಅನ್ನುವಂಥದ್ದು ನಮ್ಮ ಟ್ರಸ್ಟಿನ ಮತ್ತು ಪುನರುತ್ಥಾನ ಸಮಿತಿಯ ಎಲ್ಲ ಸದಸ್ಯರ ಅಪೇಕ್ಷೆ. ಹಾಗೆಯೇ ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಇಲ್ಲಿ ಕೆಲಸ ಕಾರ್ಯಗಳು ನಡೀತಾ ಉಂಟು. ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ, ಒಂದು ಗುಡ್ಡಗಾಡು ಪ್ರದೇಶ. ಇಲ್ಲಿ ನಾವು ಎಲ್ಲವನ್ನು ಪ್ರಾರಂಭದಿಂದಲೇ ಪ್ರಾರಂಭ ಮಾಡಬೇಕು. ಆ ದೈವಗಳು ಎಲ್ಲವನ್ನು ಮಾಡಿಸ್ತಾ ಇದ್ದಾರೆ. ನೀರು ಇರಲಿಲ್ಲ, ಒಂದು 250 ಫೀಟಲ್ಲಿ ಬೇಕಾದಷ್ಟು ನೀರು ಸಿಕ್ತು ಈ ಗುಡ್ಡದ ಮೇಲೆ. ಎಲ್ಲ ವ್ಯವಸ್ಥೆ ಆಗ್ತಾ ಉಂಟು, ದೈವಗಳು ಮಾಡಿಸ್ತಾ ಇದ್ದಾರೆ. ಆದರೆ ಸರ್ಕಾರದ ವಿಶೇಷ ಒಂದು ಅನುದಾನವನ್ನು ನಾವು ಅಪೇಕ್ಷೆ ಪಡ್ತೇವೆ. ಇಲ್ಲಿ ಶೌಚಾಲಯಗಳ ವ್ಯವಸ್ಥೆ ಆಗಬೇಕು, ರಸ್ತೆಯ ಸಂಪರ್ಕದ ವ್ಯವಸ್ಥೆ ಆಗಬೇಕು, ಮತ್ತು ಇಲ್ಲಿ ಮೂಲಭೂತವಾಗಿ ಬಂದವರಿಗೆ ನಿಲ್ಲಲಿಕ್ಕೆ ಏನೊಂದು ವ್ಯವಸ್ಥೆ ಇಲ್ಲ. ಇಂಥೆಲ್ಲ ವ್ಯವಸ್ಥೆಗಳು ಸರ್ಕಾರದ ವತಿಯಿಂದ ನಮಗೆ ಇಲ್ಲಿ ಸಿಗಬೇಕು ಅನ್ನುವಂಥದ್ದು ನಮ್ಮದು ಅಪೇಕ್ಷೆ. ಅದರೊಟ್ಟಿಗೆ ಇಡೀ ವಿಶ್ವದಾದ್ಯಂತ ಈ ಕ್ಷೇತ್ರದ ಒಂದು ಮಹಿಮೆಯನ್ನು ಪ್ರಚಾರ ಮಾಡಲಿಕ್ಕೆ ನಮ್ಮ ದೀಪ್ ಕಿರಣ್ರವರು mangalore ಅವರು ಒಂದು ವೆಬ್ ಇಲ್ಲಿದ್ದು parpalegiri.com ಅಂತೇಳಿ ಮಾಡಿ ವೆಬ್ಬನ್ನು ಒಂದು ಮೊನ್ನೆ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ನಮ್ಮ ಇಲ್ಲಿಯ ಚರಿತ್ರೆ ಎಲ್ಲ ಬರ್ತದೆ. ಅದರೊಟ್ಟಿಗೆ ಇಲ್ಲಿ ಏನು ಡೆವಲಪ್ಮೆಂಟ್ಸ್ ಆಗ್ತದೆ ಎಲ್ಲವೂ ಅದರಲ್ಲಿ ಬರ್ತದೆ. ವಿಶೇಷವಾಗಿ ಆ ದೀಪ್ ಕಿರಣ್ರವರು mangalore ಅವರಿಗೆ ಕೂಡ ನಾವು ಈ ಟ್ರಸ್ಟಿನ ಮತ್ತು ಪುನರುತ್ಥಾನ ಸಮಿತಿ ಕ್ಷೇತ್ರದ ಪರವಾಗಿ ಅವರಿಗೆ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಹಾಗೆ ಎಲ್ಲರೂ ಪ್ರತಿಯೊಬ್ಬರು ನಮ್ಮಿಂದ ಏನು ಈ ಕ್ಷೇತ್ರಕ್ಕೆ ಸೇವೆ ಕೊಡಲಿಕ್ಕೆ ಆಗ್ತದೆ ಅನ್ನುವಂಥದ್ದನ್ನು ನೋಡಿಕೊಂಡು ಇಲ್ಲಿ ಬಂದು ಒಂದೊಂದು ಕಾಣಿಕೆಯನ್ನು ಅವರವರು ಕೊಡ್ತಾ ಇದ್ದಾರೆ, ಆ ದೈವಗಳು ಮಾಡಿಸ್ತಾ ಇದ್ದಾರೆ. ನಮ್ಮ ಈ ತುಳುನಾಡಿನ ಪ್ರತಿಯೊಂದು ಮನೆಯಲ್ಲಿಯೂ ಕಲ್ಕುಡ ಕಲ್ರುಟ್ಟಿ, ವರ್ತೆ ಕಲ್ಕುಡ ಅಂಥೇಳಿ ಕುಟುಂಬದ ದೈವಗಳಾಗಿಯೂ ನೆಲೆಯೂರಿ ಆ ಕುಟುಂಬಕ್ಕೆ ಅಭಯವನ್ನು ಕೊಡ್ತಾ ಇದ್ದಾರೆ ಈ ದೈವಗಳು. ಅದೇ ಜಾಗದ ದೈವಗಳಾಗಿಯೂ ಈ ಒಂದು ಊರಿನ ನಮ್ಮ ತುಳುನಾಡಿನಲ್ಲಿ ಸೇವೆ ಅವರ ಒಂದು ಕಾಣಿಕವನ್ನು ಕೊಟ್ಟು ಈ ಒಂದು ಈ ಒಂದು ವ್ಯವಸ್ಥೆ ನಮ್ಮ ತುಳುನಾಡು ಜನರನ್ನು ರಕ್ಷಿಸ್ತಾ ಇದ್ದಾರೆ. ಅದೇ ರೀತಿ ಊರಿನ ದೇವರಾಗಿಯೂ ಕೆಲವೊಂದು ಕಡೆಗಳಲ್ಲಿ ಕ್ಷೇತ್ರವಾಗಿಯೂ ಈ ದೈವಗಳ ಕಾರಣಿಕವನ್ನು ಕೊಟ್ಟು ತೋರಿಸಿ ಒಂದು ಅಭಯವನ್ನು ನೀಡಿ ಊರಿನ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ದೈವಗಳು ಕುಟುಂಬದಲ್ಲಿಯೂ ಜಾಗದಲ್ಲಿಯೂ ಮತ್ತು ಊರಿನಲ್ಲಿ ಎಲ್ಲ ಸ್ತರಗಳಲ್ಲಿ ನೆಲೆಯೂರಿ ಅಭಯವನ್ನು ನೀಡಿ ನಮ್ಮ ತುಳುನಾಡನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಅಂಥ ಎಲ್ಲ ಮನೆಯವರು, ಅಂಥ ಎಲ್ಲ ಕುಟುಂಬದವರು, ಅಂಥ ಎಲ್ಲ ಊರಿನವರು ಎಲ್ಲರೂ ಇಲ್ಲಿಗೆ ಒಂದು ಕಾಣಿಕೆಯನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮದು ಅಪೇಕ್ಷೆ. ಅದು ಅವರಿಗೆ ಮನಸ್ಸ ಇಚ್ಛೆ ಏನು ಸಾಧ್ಯ ಉಂಟು ಆ ರೀತಿಯ ಒಂದು ತನುಮನದಂಥ ಸಹಕಾರ ಈ ಕ್ಷೇತ್ರಕ್ಕೆ ಬೇಕು. ಎಲ್ಲರೂ ಸೇರಿ ಇದು ಮಾಡಿದರೆ ಎಲ್ಲ ಅಂಥ ಒಂದು ಕುಟುಂಬದವರು, ಅಂಥ ಒಂದು ಮನೆಯವರು, ಅಂಥ ಒಂದು ಊರಿನವರು ಸೇರಿ ಕೊಟ್ಟರೆ ಅದಕ್ಕೊಂದು ದೈವಗಳಿಗೂ ಖುಷಿ ಆಗ್ತದೆ. ಮತ್ತಷ್ಟು ಇಲ್ಲಿ ಶಕ್ತಿಯಾಗಿ ನಿಂತು ಅಭಯ ನೀಡ್ತಾರೆ. ಆದ್ದರಿಂದ ಎಲ್ಲರೂ ಪರ ಊರಿನಲ್ಲಿರುವವರಿರಲಿ, ಎಲ್ಲರೂ ಇಲ್ಲಿ ಏನು ಎಂದು ಹರಕೆ ಹೇಳಿದರೂ ಎಲ್ಲ ಕೆಲಸ ಆಗ್ತದೆ. ಅಷ್ಟು ಒಂದು ಕಾರಣಿಕವಾಗಿ ಕಲ್ಕುಡ ಮತ್ತು ಕಲ್ಲುರ್ಟಿ ಇಲ್ಲಿ ಮೂಡಿ ಬಂದಿದ್ದಾರೆ. ಆದ್ದರಿಂದ ಎಲ್ರಿಗೂ ಒಳ್ಳೆಯದಾಗಲಿ, ಆ ಎಲ್ಲರ ಕಾಣಿಕೆ ಈ ಕ್ಷೇತ್ರಕ್ಕಿರಲಿ. ಈ ಕ್ಷೇತ್ರದ ಭಕ್ತರಾಗಿ ಎಲ್ಲರೂ ಇಲ್ಲಿಗೆ ಬಂದು ಈ ಒಂದು ಸೇವೆಯನ್ನು ಪಡೆದು ಅವರು ಕೂಡ ಒಳ್ಳೆಯದಾಗುವಂಥ ಯೋಗ ಆ ಕಲ್ಕುಡ ನಮ್ಮೆಲ್ಲರಿಗೂ ದಯಪಾಲಿಸಲಿ. ಆದ್ದರಿಂದ ನೀವೆಲ್ಲರೂ ಇಲ್ಲಿಗೊಂದು ಕಾಣಿಕೆಯನ್ನು, ನಿಮ್ಮ ಶಕ್ತಿಯನುಸಾರ ಕಾಣಿಕೆಯನ್ನು ಸಮರ್ಪಿಸಬೇಕು ಅಂತೇಳಿ ನಾವು ವಿಜ್ಞಾಪನೆಯನ್ನು ಮಾಡ್ತಾ ಇದ್ದೇವೆ. ಕಾರ್ಕಳದ ಕಲ್ಕುಡನ ವ್ಯವಸ್ಥೆ ಹೇಗುಂಟಂದರೆ, ನಂಬಿದವರಿಗೆ ಇಂಬು ಕೊಡ್ತೇನೆ ಅಂತೇಳಿ ಅಭಯವನ್ನು ಕೊಡುವವನು. ಹಾಗೆಯೇ ನಂಬಿದವರಿಗೆ ಇಂಬನ್ನು ಕೊಡ್ತಾ ಇದ್ದಾನೆ. ಈಗೆಲ್ಲರೂ ಹೊಸದಾಗಿ ಇಲ್ಲಿ ಜಾಗವನ್ನು ಹುಡ್ಕೊಂಡು ಬರ್ತಾ ಇದ್ದಾರೆ ಈ ಕ್ಷೇತ್ರಕ್ಕೆ. ಆದ್ದರಿಂದ ಊರು, ಪರ ಊರು, ಪರದೇಶಗಳಲ್ಲಿರುವವರು ಕೂಡ ಎಲ್ಲರೂ ಈ ಕ್ಷೇತ್ರಕ್ಕೆ ಬರಬೇಕು. ನಮ್ಮ ನಮ್ಮ ಸತ್ಯಾನುಸಾರ ಒಂದು ಅರ್ಪಣೆಯನ್ನು ಮಾಡಿ ಈ ಒಂದು ಕ್ಷೇತ್ರದ ಪ್ರಸಾದವನ್ನು ಅವರು ಪಡೆದು ಎಲ್ಲರೂ ಒಳ್ಳೆಯದಾಗಬೇಕು ಅಂತೇಳಿ ನಾವು ವಿಜ್ಞಾಪನೆ ಮಾಡ್ತೇವೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಪರ ಊರಲ್ಲಿದ್ದವರು ಕೂಡ ಊರಿಗೆ ಬಂದಾಗ ಒಂದು ಗಳಿಗೆ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿಯ ಒಂದು ಏನು ಕೆಲಸಗಳಾಗ್ತಾ ಉಂಟು ಅದನ್ನು ವೀಕ್ಷಣೆ ಮಾಡಿ ಇಲ್ಲಿ ಒಂದು ತಮ್ಮ ಕಾಣಿಕೆಯನ್ನು ಕೊಡಬೇಕು ಅಂತೇಳಿ ವಿಜ್ಞಾಪನೆ ಮಾಡ್ತೇನೆ. ಹಾಗೆ ನಮ್ಮ ತುಳುನಾಡಿನಲ್ಲಿ ದೈವಗಳು ಪ್ರತಿ ಮನೆಯಲ್ಲಿಯೂ ಕುಟುಂಬದ ದೈವವಾಗಿ ಇದ್ದಾರೆ, ಜಾಗ ದೈವವಾಗಿದ್ದಾರೆ. ಆದ್ದರಿಂದ ನಾವೆಲ್ಲರೂ ನಮ್ಮ ಒಂದು ಎಲ್ಲರೂ ಸೇರಿ ಮಾಡುವಂಥ ಈ ಕೆಲಸ. ಅದರಿಂದ ನೀವೆಲ್ಲರೂ ಇಂಥ ಒಂದು ಆರಾಧನೆ ಮಾಡ್ತಿರುವಂಥ ನೀವೆಲ್ಲರೂ ಬಂದು ಈ ಕ್ಷೇತ್ರದಲ್ಲಿ ತಮ್ಮ ಕಾಣಿಕೆಯನ್ನು ಅರ್ಪಿಸಿ ಆ ದೈವಗಳ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ವಿಜ್ಞಾಪನೆಯನ್ನು ಮಾಡ್ತಾ ಇದ್ದೇನೆ.
ಶ್ರೀ ಕ್ಷೇತ್ರದ ಪುನರುತ್ಥಾನ ಕೆಲಸಗಳು ಭರದಿಂದ ಸಾಗ್ತಾ ಇರುವಂಥದ್ದು. ಈಗ ನಾವು ಇರುವಂಥದ್ದು ಮಾಡು ಅಂದ್ರೆ ಮೇಲ್ಛಾವಣಿಯ ಮಾಡುವಂತಹ ಒಂದು ವ್ಯವಸ್ಥೆ ಇಲ್ಲಿ ನಡೀತಾ ಇದೆ. ಸೊ ಮರದ ಕೆಲಸದಲ್ಲಿ ಭರದಿಂದ ಸಾಗ್ತಾ ಇರುವಂತಹ ಕೆಲಸಗಳ ನಡುವೆ ನಮ್ಮ ಜೊತೆ ಮಾತನಾಡೋದಕ್ಕೆ ಆಚಾರಿಗಳು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಶ್ರೀ ಕ್ಷೇತ್ರದ ಬಗ್ಗೆ ಅವರು ಏನ್ ಹೇಳ್ತಾರೆ, ಅದರ ಜೊತೆಗೆ ಕೆಲಸ ಕಾರ್ಯಗಳು ಯಾವ ರೀತಿಯಲ್ಲಿ ಸಾಗ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ತೆ, ಮಾತ್ರೆಗಳ ನಮಸ್ಕಾರ. ಒಂದು ಇತ್ತೆ ಶ್ರೀ ಕ್ಷೇತ್ರದ ಕೆಲಸ ಕಾರ್ಯ ನಡತೊಂದುಂಡು, ಮಾಡದ ವ್ಯವಸ್ಥೆ ಎಲ್ಲ ಒಂದುಂಡು. ಇತ್ತೆ ಕೆಲಸ ಕಾರ್ಯ ಪೂರ ಏತ್ ಫಾಸ್ಟ್ ಆದ್ ನಡತೊಂದುಂಡು, ವಾ ವೇಗಡ್ ನಡತೊಂದುಂಡು?
ಬೇಗ ಪನ್ನ ಬೇಗ ನಡತೊಂದುಂಡು. ಇತ್ತೆ ರಡ್ಡ್ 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 ರಡ್ಡರೆ ತಿಂಗೊಲಾಂಡ್ ಎಂಕ್ಲು ಇಡೆ ಬತ್ತುದು. ಅಂಚಾದ್ ಒಂತೆ ಬೇಗ ಸ್ಪೀಡ್ ಪೋವೊಂದುಂಡು. ಅಂಚ ನನ ತಿಂಗಳಿಗೆ ಇತ್ತೆ ಒಂದು ವಾರದ ಫಿಟ್ಟಿಂಗ್ ಆಯಿ ಬೊಕ್ಕ ಎಂಕುಲು ಓಪನ್ ಮಲ್ಪು. ಓಪನ್ ಮಲ್ತು ಅವ್ಲಂತೆ ಒಂಜಿ ಒಂತೆ ದಿನ ಬೇಲೆ ಉಂಡು. ಅಲ್ಪ ನಕ್ಷೆದ ಮಾತ ಬೇಲೆ ಉಂಡು. ಅಂಚ ಬೊಕ್ಕ ಮಾಡ್ದ ಪೂರ ಬೇಲೆ ಉಂಡು ಅಂಚ.
ಒಂದು ಇತ್ತೆ ಓ ಮರ ನಿಕುಲು ಯೂಸ್ ಮಂತೊಂದುಲ್ಲರ್?
ಎಂಕುಲು ಇತ್ತೆ ಒಂದು ಹೆಬ್ಬ ಪೆಲತ್ತ ಪೆಜತ್ತ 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 ಮರ ಎಂಕುಲು ಯೂಸ್ ಮಲ್ತೊಂದುಲ್ಲ ಇತ್ತೆ ಪೂರ ಕಂತ್ ಕೊರ್ತೆರ್ ಅವೆನ್ ಎಂಕುಲು ಇತ್ತೆ ಪಾಡೊಂದುಲ್ಲ. ಅವು ಎಡ್ಡೆ ಮರ ಮಾತ್ರ.
ಸೊ ಇತ್ತೆ ಈ ಕ್ಷೇತ್ರಡ್ ಈತ ಟೈಮ್ ಆಯ್ ಬೊಕ್ಕ ಒಂಜಿ ಪುನರುತ್ಥಾನ ಆವೊಂದುಂಡು, ಒಂಜಿ ಬ್ರಹ್ಮ ಕಲಶ ಆವೆರೆ ಉಂಡು. ನೆತ್ತ ಬಗ್ಗೆ ನಿಕ್ಲೆ ಪೂರ ಏತ್ ಖುಷಿ ಉಂಡು?
ಎಂಕಲೆ ತುಂಬ ಖುಷಿ ಮಾತೆರೆಲ್ಲ ಎಂಕಲೆ
ಎಂಕುಲು ಆಯ್ನಾತ್ ಬೇಗ ಬೇಲೆ ಮಲ್ತ್ ಕಡ ಕೊರೊಡು ಪಂದ್ ಎಂಕಲ್ನಲ ಉದ್ದೇಶ.
ಒಂಜಿ ಉದ್ದೇಶ ಉಂಡು ಆತೆ. ಪೊರ್ಲುಡು ಆವೊಡುಂದು ಎಂಕಲೆಲ್ಲ ಒಂಜಿ ಆಸೆ ಉಂಡು. ಅಂಚ ಒಂಜಿ ಪುದರ್ದ ಎಂಕಲೆಲ್ಲ ಒಂಜಿ ಶರ್ಮ ವಂಶದಕಲೆಗ್ ಒಂಜಿ ಪುದರ್ ಕಲ್ಕುಡನ ಒಂಜಿ ಬೇಲೆ ತಿಕ್ಕುದು ಅವೆನ್ ಎಂಕುಲು ಮಲ್ತೊಂದುಲ್ಲ ಅಂಚ.
ವೀಕ್ಷಕರೇ, ತುಳುನಾಡಿನಲ್ಲಿ ಕಲ್ಲುರ್ಟಿ ಕಲ್ಕುಡ ದೈವಗಳಿಗೆ ಮಹತ್ತರವಾದ ಸ್ಥಾನ ಇದೆ. ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ಪರಿಹರಿಸಿ ಅನುಗ್ರಹವನ್ನ ಕೊಡುವಂತಹ ದೈವ ದೇವರುಗಳಲ್ಲಿ ಕಲ್ಲುರ್ಟಿ ಕಲ್ಕುಡ ಕೂಡ ಅಗ್ರಸ್ಥಾನವನ್ನ ಪಡೀತಾರೆ. ಸೊ ನಮ್ಮ ಕಾರ್ಕಳದಲ್ಲಿ ಇರುವಂತಹ ಅತ್ತೂರು ಪರ್ಪಲಗಿರಿಯಲ್ಲಿ ಕಲ್ಲುರ್ಟಿ ಕಲ್ಕುಡ ದೈವಗಳಿಗೆ ಪುನರುತ್ಥಾನ ಕೆಲಸ, ಬ್ರಹ್ಮಕಲಶ ನಡೀಲಿಕ್ಕಿರುವಂಥದ್ದು. ಪುನರುತ್ಥಾನ ಕೆಲಸಗಳು ಭರದಿಂದ ಸಾಗ್ತಾ ಇದೆ, ತ್ವರಿತಗತಿಯಲ್ಲಿ ಸಾಗ್ತಾ ಇರುವಂಥದ್ದು. ನೀವು ಕೂಡ ಇಂತಹ ಪರಮ ಪುಣ್ಯ ಕೆಲಸದಲ್ಲಿ ಭಾಗಿಯಾಗಿ ನಿಮ್ಮ ಕೈಲಾದಷ್ಟು ಧನ ಸಹಾಯ ಇರ್ಬೋದು ಅಥವಾ ಯಾವುದೇ ಒಂದು ರೂಟಿನ ವ್ಯವಸ್ಥೆಗೆ ಹೆಲ್ಪ್ ಮಾಡುವಂಥದ್ದಾಗಿರ್ಬೋದು, ಏನಾದರೂ ಒಂದು ಕಾಣಿಕೆ ರೂಪದಲ್ಲಿ ಕೊಟ್ಟು ಈ ಒಂದು ಪುಣ್ಯಕ್ಷೇತ್ರದ ಬ್ರಹ್ಮ ಕಲಶಾಭಿಷೇಕಕ್ಕೆ ಆದಷ್ಟು ಬೇಗ ನಾವು ಕೂಡ ಕೈ ಜೋಡಿಸಿ ಇದೊಂದು ಪುಣ್ಯ ಕೆಲಸ ಆದಷ್ಟು ತ್ವರಿತಗತಿಯಲ್ಲಿ ಸಾಗಿ ಬ್ರಹ್ಮಕಲಶ ಆಗಿ ದೈವ ದೇವರುಗಳು ಇಲ್ಲಿ ನೆಲೆಯಾಗಿ ಎಲ್ಲರಿಗೆ ಹರಸುವಂತಾಗ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುವಂತ ಹೊತ್ತು. ಕ್ಯಾಮ್ರಾ ಪರ್ಸನ್ ಸುಜಿತ್ ಜೊತೆ ನಾನು ನಿಮ್ಮ ಮಾನಸ ಮಡಿವಾಳ್. ನೀವು ನೋಡ್ತಾ ಇದ್ದೀರಾ abhimatha TV, ಇದು ಜನಮನದ ನಾಡಿಮಿಡಿತ.